ಹಾಯ್ ಹಲೋ ಎವ್ರಿವನ್, ಈಗ ಇಲ್ಲಿ ಕೂರ್ಗಿಲೆ ಗೊಂಜಾಳ ಬಿತ್ತಾಕ್ತೀವಿ ನೋಡ್ರಿ. ಸಣ್ಣ ಟ್ಯಾಕ್ಟ್ರ್, ಮಿನಿ ಟ್ಯಾಕ್ಟ್ರಲ್ಲೇ ಗೊಂಜಾಳ ಬಿತ್ತಾಕ್ತೀವಿ ಇಲ್ಲಿ. ಇಲ್ಲಿ ಹಿಂದೆ ಮೇ ಎಲ್ಲಾರು ನೋಡ್ರಿ, ಇಲ್ಲಿ ಇದು ಪಾಟಾನು ಹಾಕ್ತತ್ತು, ಹಿಂದಿಂದ ಗೊಂಜಾಳ ಮತ್ತು ಗೊಬ್ಬರನು ಎಲ್ಲ ಎಟ್ ಎ ಟೈಮ್ ಬಿಡ್ತತೆ. ಎಟ್ ಎ ಟೈಮ್ ಬಿತ್ತು ಕೆಲಸನೂ ಮಾಡ್ತತ್ತು. ಮಿನಿ ಟ್ಯಾಕ್ಟ್ರ್ ಐತಿದ. ಈಗ ಇದ್ರಲ್ಲೇ ಗೊಂಜಾಳ ಕಿತ್ತಾಕ್ತೀವಿ ಹೊಲ್ದಾಗೆಲ್ಲ. ಇದೊಂದು ದೀಡ್ ಎಕರೆ ಹೊಲ ಆಕತ್ತೆ. ಹಿಂಗೆ ಪಾಟಾನು ಕೊರಿತತ್ ನೋಡ್ರಿ ಇದು. ಎಟ್ ಎ ಟೈಮ್ ಮುಂದೆ ಬಿತ್ಕೋತ ಹೋಕತ್ತು, ಹಿಂದೆ ಪಾಟಾನು ಕೊರ್ಕೋತ ಹೋಕತ್ತು, ನೀರು ಹಾಸಾಕ ಗಾಂವ್ ಆಕತ್ತು.
ಈಗ ಇಲ್ಲಿ ವಿಡಿಯೋ ಒಳಗೆ ನೋಡಾಕತ್ತಿರ್ಲ, ನೀವು ನೋಡಾಕತ್ತಿದ್ದ ಕೂರ್ಗಿ ಬಿತ್ತು ಮಷಿನ್ ಅಥವಾ ಸೀಡ್ ಡ್ರಿಲ್ಲರ್ ಅಂತ ಕರೀತಾರೆ. ಇದ ಪರ್ ಎಕರೆಗೆ ಸಾವಿರದಿಂದ ಹನ್ನೆರಡು ನೂರು ರೂಪಾಯಿ ಬೇಸ್ಡ್ ಆನ್ ಲೊಕೇಶನ್ ತಗೋತಾರೆ. ಇಂಥದ್ದೊಂದು ಮಷಿನ್ ಮಾಡಿದ್ರೆ ಡೈಲಿ ಏಳರಿಂದ ಎಂಟು ಸಾವಿರ ರೂಪಾಯಿ ಇನ್ಕಮ್ ಆಗುತ್ತೆ. ಎಂಟರಿಂದ ಹತ್ತು ಸಾವಿರ ರೂಪಾಯಿ ಇನ್ಕಮ್ ಆದರೂ ಅದ್ರೊಳಗೆ ಒಂದು ಮೂರು ಸಾವಿರ ರೂಪಾಯಿ ಡೀಸೆಲ್ ತೆಗೆದ್ರು ಐದರಿಂದ ಆರು ಸಾವಿರ ರೂಪಾಯಿ ಉಳಿತಾವು. ಯಾರೇ ಇಂಟ್ರೆಸ್ಟ್ ಇದ್ದವ್ರು ಮಾಡ್ಬೋದು, ಡೈಲಿ ಇನ್ಕಮ್ ಆಗುತ್ತೆ.
ಒಂದು ಸೈಡ ಫರ್ಟಿಲೈಸರ್ ಇರ್ತೈತೆ, ಒಂದು ಸೈಡ ಸೀಡ್ಸ್ ಇರ್ತಾವೆ. ಎರಡು ಕೂಡಿಸಿ ಒಮ್ಮೆ ಕೆಲಸ ಮಾಡ್ತೈತಿ ಇದು. ಚಲೋ ಚಲೋ ಬಿತ್ತತ್, ಕೂರ್ಗಿನೂ ಚಲೋ ಆಯಿತು, ಪಾಟಾನು ಚಲೋ ಬಿಡ್ತತ್ತು. ಈ ಟೈಪ್ ಈಗ ಗೊಂಜಾಳ ಬಿತ್ತಾಕ್ತೀವಿ ಹೊಲ್ದಾಗ. ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಇಲ್ಲಿ ಬೀಜ ಇದಾವೆ ನೋಡ್ರಿ, ಇವ್ನಿಗೆ ಹಾಕಾಕ್ತೀವಿ ಗೊಂಜಾಳ ಬೀಜ. ಇಲ್ಲಿ ಸಪ್ರೇಟ್ ಗೊಬ್ಬರ ಹಾಕೋದು ಮತ್ತು ಬೀಜ ಹಾಕೋದು ಸಪ್ರೇಟ್ ಸಪ್ರೇಟ್ ಅದಾವು. ಇಲ್ಲಿ ಸೈಡ್ ಈ ಸೈಡ್ ಬೀಜ ಹಾಕೋದು, ಇದು ಈ ಸೈಡ್ ಗೊಬ್ಬರ ಹಾಕೋದು. ಈ ಗೊಬ್ಬರನೂ ಹಾಕೋನು. ಇಪ್ಪತ್ತು ಇಪ್ಪತ್ತು ಹದಿಮೂರು ಗೊಬ್ಬರ ತಂದೀವಿ, ಅದನ್ನೀಗ ಬೇಸಲ್ ಡೋಸಾಗಿ ಹಾಕ್ಬೇಕೀಗ. ಈ ನೆಲಕ್ಕೀಗ ಗೊಂಜಾಳ ಬಿತ್ತಾಕ್ತೈತಿ. ಇಲ್ಲೇ ಐತೆ ನೋಡ್ರಿ ಗೊಬ್ಬರ.
ಈ ಗೊಬ್ಬರ ಈಗ ಹಾಕೊಂಡು ಹೋಗಿ ಅಲ್ಲಿ. ಇಲ್ಲಿ ಸಪ್ರೇಟಾಗಿ ಗೊಬ್ಬರ ಹಾಕೋದು. ಇನ್ನೊಂದು ಬುಟ್ಟಿ ಹಾಕ್ಬಿಡು ಈಗ. ಈಗ ಎರಡು ಗೊಬ್ಬರ ಮತ್ತು ಎರಡು ಗೊಂಜಾಳ ಅದು ಇಲ್ಲಿ ಹಾಕಿದ್ವಿ. ಇದನ್ನು ಕ್ಲೋಸ್ ಮಾಡ್ಬೋದು. ಹಾಂ, ಹೊಡ್ಯೋಣ. ಈ ಟೈಪ್ ಗೊಬ್ಬರ ಬೀಜ, ಇದು ಪಾಟ. ಗೊಬ್ಬರ ಬೀಜ ಎರಡು ಒಮ್ಮೆ ಹಾಕತ್ತು ಮತ್ತು ಈ ಟೈಪ್ ಪಾಟನೂ ಹೊಡ್ಕೋತ ಹೋಗತ್ತು. ನೀರು ಹಾಸಾಕ ಒಂದು ಸ್ವಲ್ಪ ಬಿಸಿ ಆಕತ್ತು. ಈ ಟೈಪ್ ಇದ ಗೊಬ್ಬರ ಗೊಂಜಾಳ ಎಟ್ ಎ ಟೈಮ್ ಹಾಕೋತ ಪಾಟ ಬಿಡ್ಕೋತ ಹೋಕತ್ತು. ನಮಗೆ ನೀರು ಹಾಸಾಕ ಈಸಿ ಆಕತ್ತೆ.
ಎಟ್ ಎ ಟೈಮ್ ಪಾಟ ಮತ್ತು ಬೀಜ ಗೊಬ್ಬರ ಎರಡೂ ಬಿಡ್ತಿತ್ತು. ಎಟ್ ಎ ಟೈಮ್ ನಮಗೆ ನೀರು ಹಾಸಕ್ಕೂ ಈಸಿ ಆಕತಿ. ಎಲ್ಲ ಕೆಲಸ ಒಮ್ಮೆ ಆಕತಿ. ಈಗ ಹೆಣ್ಮಕ್ಳೇ ಒಂದು ಮಡ್ಕೆ ಹೊಡಿಸಿ ಮತ್ತು ಕೈಗಾಳು ಹಾಕೋದಾದ್ರೆ ಮತ್ತು ಮತ್ತೊಮ್ಮೆ ಕೈಗಾಳು ಹಾಕಿ ಮತ್ತೆ ಪಾಟ ಬಿಡ್ಸೋದಾಕತ್ತು. ಇದು ಎಟ್ ಎ ಟೈಮ್ ಮೂರು ಕೆಲಸ ಒಮ್ಮೆ ಮಾಡ್ತತ್ತು. ಈಗ ಗೊಬ್ಬರ ಹಾಕಕ್ಕೆ ಒಬ್ಬ ಮನುಷ್ಯ ಬೇಕು, ಮತ್ತು ಇವರು ಗೊಂಜಾಳ ಬಿತ್ತಾಕ ಒಂದಿಟ್ಟು ಹೆಣ್ಮಕ್ಳು ಮನುಷ್ಯರು ಬೇಕು, ಮತ್ತು ಇದನ್ನು ಪಾಟ ಬಿಡಾಕ ಎತ್ತು ಇರ್ಲಿಕ್ಕ ಟ್ಯಾಕ್ಟ್ರ್ ಬೇಕು. ಆಮ್ಯಾಲೆ ಮತ್ತೊಮ್ಮೆ ಅದನ್ನು ಪಾಟ ಬಿಟ್ಟು ಎಲ್ಲ ಅದನ್ನು ಕಾಳು ಮುಚ್ಚುವಂಗೆ ಮಣ್ಣು ಏರ್ಸ್ಬೇಕು. ಇದು ಮೂರು ಟೈಮ್ ಎಟ್ ಎ ಟೈಮ್ ಮೂರು ಕೆಲಸ ಮಾಡ್ತೈತಿ. ಮೂರು ಕೆಲಸ ಮಾಡಿದ್ರೆ ರೈತರಿಗೂ ಒಂದು ಸ್ವಲ್ಪ ಉಳಿತೈತು. ಇಲ್ಲಿಕ ಕಾಸ್ಟ್ ಭಾಳ ಆಕತ್ತು, ಕಾಸ್ಟ ಸ್ವಲ್ಪ ಹೆಚ್ಚಿಗೆ ಆಕತ್ತು. ಇದು ಎಟ್ ಎ ಟೈಮ್ ಮೂರು ಕೆಲಸ ಮಾಡೋದ್ರಿಂದ ಈಸಿ ಆಕತ್ತು. ಈಗ ಇದಿಷ್ಟು ನೆಲ ಮುಗ್ದತ್ತು, ಇನ್ನು ಇದಿಷ್ಟು ಬಾಕಿ ಐತು.